ಎಲ್ರಿಗೂ ನಮಸ್ಕಾರ. ನಮ್ಮ R Madhavan ಹೀರೋ ಅವ್ರದ್ದೊಂದು ವಿಡಿಯೋ ನೋಡ್ತಾ ಇದ್ದೆ. ಅದರಲ್ಲಿ ತುಂಬ ಒಂದು ಒಳ್ಳೆ ವಿಷಯನ ಅವ್ರು ಶೇರ್ ಮಾಡಿದ್ರು. ಅದನ್ನು ನಾನು ನಿಮಗೆ ಹೇಳೋಣ ಅಂತ ಇಷ್ಟಪಡ್ತಾ ಇದ್ದೀನಿ. ನೋಡಿ, ನಾವು ಮೊಬೈಲ್ ಏನು ಮಾಡ್ತೀವಿ, ಹಿಂಗೆ ತಾನೇ ಇಟ್ಕೊಳ್ಳೋದು, ಹಿಂಗೆ ಹಿಂಗೆ ಹಿಂಗೆ. ಸೊ ನಮ್ಮ ಈ ಬೆರಳುಗಳೆಲ್ಲ ಹಿಂಗೆ ಸಪೋರ್ಟ್ಗಿರುತ್ತೆ, ಇಲ್ಲಿ ಥಂಬ್ ಹಿಂಗಿರುತ್ತೆ, ಈ ಬೆರಳು ಲಾಸ್ಟ್ ನಮ್ಮ ಕಿರಿ ಬೆರಳು ಸಪೋರ್ಟ್. ಅಂದರೆ ಹೆಚ್ಚು ಕಮ್ಮಿ ನಾವು ಬಳಸೋ ಮೊಬೈಲ್ಗಳಿಗೆ ಇದೊಂಥರ ಸ್ಟ್ಯಾಂಡ್ ಆಗ್ಬಿಟ್ಟಿದೆ ಇದು ಬೆರಳು. ಅವ್ರು ಒಂದೊಳ್ಳೆ ವಿಷಯನ ಹೇಳಿದ್ರು. ನಾವು ಗಮನಿಸಿದ್ರೆ ಈ ಮೂಳೆ ಇದೆಯಲ್ಲ, ಈ ಮೂಳೆ ಹಿಂಗೆ ಸ್ಟ್ರೈಟ್ ಇದೆ, ಇದು ಸ್ಟ್ರೈಟ್ ಇದೆ, ಇದು ಸ್ಟ್ರೈಟ್ ಇದೆ, ಬಟ್ ಇದು ಇಲ್ಲಿ ಬರ್ತಾ ಬರ್ತಾ ಹಳ್ಳ ಇದೆ ರೀ. ಈ ಮೊಬೈಲ್ ಕೂತು ಕೂತು ಈ ಬೋನು ಸವಿತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಸೊ ಅವ್ರು ಆ ವಿಡಿಯೋ ನೋಡಿದ್ಮೇಲೆ ನಾನು ಚೆಕ್ ಮಾಡಿಕೊಂಡೆ, ನಿಜವಾಗ್ಲೂ ಇಲ್ಲೊಂಥರ ಹಳ್ಳ ಇದೆ. I am really shocked. ಅಂದರೆ ಇವಾಗ ಮಂಗನಿಂದ ಮಾನವ ಅಂತ ಒಂದು ಥಿಯರಿ ಏನಿದೆ, ಸೊ ಟೇಲ್ ಬೋನ್ ಅಂತ ನಾವು ಕರಿತೀವಿ. ನಾವು ಮನುಷ್ಯ ಬೆಳೀತಾ ಬೆಳೀತಾ ಮಂಗನಿಂದ ಮಾನವ ಆಗ್ತಾ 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 ಬಾಲ ಯೂಸ್ ಮಾಡೋದು ಕಮ್ಮಿ ಆಗ್ತಾ ಆಗ್ತಾ ಬಾಲ ಹೊಟ್ಟೋಯ್ತದು ಅಂತ. ಬಟ್ ಒಂದು ಪಾಯಿಂಟಲ್ಲಿ ಈಗಲೂ ಅದನ್ನು ಟೇಲ್ ಬೋನ್ ಅಂತಲೇ ಕರಿತೀವಿ. ಹಾಗೆ ಇದೂ ನಾವು ಯೂಸ್ ಮಾಡ್ತಾ ಮಾಡ್ತಾ ನಾಳೆ ದಿವಸ ಈ ಬೆರಳು ಇನ್ನೆಂಗಾಗುತ್ತೆ ಅಥವಾ ಇದು ಇನ್ನೂ ಹೋಗ್ಬಿಡುತ್ತಾ ಏನು ಕತೆ ಗೊತ್ತಿಲ್ಲ. ನೋಡೋದಕ್ಕೆ ಭಾಳ ಭಯಂಕರವಾಗಿದೆ. ಸೊ ನಿಮ್ಮ ನಿಮ್ಮ ಈ ಕಿರು ಬೆರಳು ಮಧ್ಯೆ ಇರೋ ಬೋನನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಹಳ್ಳ ಆಲ್ರೆಡಿ ಆಗಿದೆ. ನಿಮ್ಮ ಬೆರಳಲ್ಲಿ ಹಂಗಾಗಿದೆಯಾ ಚೆಕ್ ಮಾಡ್ಕೊಳ್ಳಿ.